ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. Sri Lalitha ಸಹಸ್ರನಾಮದಲ್ಲಿ ಏಳ್ನೂರ ಅರವತ್ತೈದನೆಯ ನಾಮ ಶುದ್ಧ, ಶುದ್ಧ ಸ್ವರೂಪಿ, ಉಪಾಧಿರಹಿತವಾಗಿ ಯಾವ ಬಾಧೆನೂ ಇಲ್ಲದೆ ಶಾಂತವಾಗಿ ನಿರ್ಮಲವಾಗಿ ಇರೋಳು ಆ ಶ್ರೀಮಾತೆ. ಅವಿದ್ಯೆಯಿಂದ ಉಂಟಾಗುವಂತಹ ಯಾವ ಮಾಲಿನ್ಯವೂ ಇಲ್ಲದೆ ಶುದ್ಧ ಸ್ವರೂಪಿಯಾಗಿರೋಳೆ ಆ ತಾಯಿ. ನಿತ್ಯ ಶುದ್ಧ ಬುದ್ಧ ಮುಕ್ತ ಸ್ವಭಾವ ಅಂತ ಆ ಪರಬ್ರಹ್ಮನ ಲಕ್ಷಣವನ್ನು ಹೇಳಲಾಗಿದೆ. ರಾಗ, ದ್ವೇಷ, ಮೋಹ, ದುಃಖ ಹೀಗೆ ಯಾವ ಭಾವಗಳ ಸಂಪರ್ಕವೂ ಇಲ್ಲದೆ ಪರಮ ಶುದ್ಧ ತೇಜಸ್ವರೂಪಿಣಿ, ತೇಜೋರೂಪಿ, ಜ್ಞಾನರೂಪಿ, ಚೈತನ್ಯ ಸ್ವರೂಪಿಣಿ ಆಗಿದ್ದಾಳೆ ಆ ಜಗನ್ಮಾತೆ. ಏಳ್ನೂರ ಅರವತ್ತಾರನೆಯ ನಾಮ ಜಪಾಪುಷ್ಪ ನಿಭಾಕೃತಿ, ದಾಸವಾಳದ ಹೂವಿನಂತಹ ಕಾಂತಿಯನ್ನ ಹೊಂದಿರುವಂಥವಳು. ದಾಸವಾಳದ ಹೂವಿನಂತೆ ಕೆಂಪಾದ, ಕಾಂತಿಯುಕ್ತವಾದ, ಕೋಮಲವಾದ ಸ್ವರೂಪನ ಹೊಂದಿದಾಳೆ ಆ ಜಗನ್ಮಾತೆ. ಜಪ ಅನ್ನೋದಕ್ಕೆ ಆ ಅನ್ನೋ ಅಕ್ಷರವನ್ನು ಹಿಂದೆ ಸೇರಿಸಿ ಅಜಪ ಅಂತ ಹೇಳಲಾಗಿದೆ. ದಕ್ಷಿಣಾಮೂರ್ತಿ ಸಂಹಿತೆಯಲ್ಲಿ ಒಂದು ಮಾತಿದೆ, ವಿನಾ ಜಪೇನ ದೇವೇಶಿ ಜಪೋ ಭವತಿ ಮಂತ್ರಿಣಃ ಅಜಪೇಯಂ ತಥ ಪ್ರೋಕ್ತ ಭವನಾಶನಿ ಕೃಂತನಿ. ಹೇ ದೇವೇಶಿ, ಜಪವನ್ನ ಮಾಡದೆ ಭವಪಾಶವನ್ನ ನಾಶಪಡಿಸುವಂತಹ ಯಾವ ಜಪ ಮಾಂತ್ರಿಕರಿಗೆ ಉಂಟಾಗುತ್ತೋ ಅದಕ್ಕೆ ಜಪ ಅಜಪ ಅನ್ನುವಂತಹ ಹೆಸರು. ಶ್ವಾಸೋಚ್ಛ್ವಾಸ ಮಾಡುವಂತಹ ಸಮಯದಲ್ಲಿ ನಮ್ಮ ಯಾವುದೇ ಪ್ರಯತ್ನ ಇಲ್ಲದೆ ಸಹಜವಾಗಿ ಒಳಗಿನಿಂದ ಕೇಳುವಂತಹ ಹಂಸ ಅಥವಾ ಸೋಹಂ ಅನ್ನೋ ಶಬ್ದವನ್ನು ಅಜಪ ಗಾಯತ್ರಿ ಅಂತ ಹೇಳಲಾಗಿದೆ. ಆ ಶಬ್ದದಲ್ಲೇ ಲೀನವಾದಾಗ ಆ ಮಾತೆಯ ದಿವ್ಯ ಸಾಕ್ಷಾತ್ಕಾರ ನಮಗೆ ಉಂಟಾಗುತ್ತೆ.
ಏಳ್ನೂರ ಅರವತ್ತೇಳನೆಯ ನಾಮ ಓಜೋವತಿ, ಓಜಸ್ಸನ್ನು ಹೊಂದಿರುವಂಥವಳು. ಓಜಸ್ ಅಂದರೆ ತೇಜಸ್ಸು, ಕಾಂತಿ, ಧಾತು, ಇಂದ್ರಿಯ ಸಾಮರ್ಥ್ಯ, ಹೀಗೆ ಅನೇಕ ಅರ್ಥಗಳಿವೆ. ಪ್ರಾಣದ ಬಲಕ್ಕೆ ಓಜಸ್ ಅಂತ ಹೇಳೋದು. ಸೂಕ್ಷ್ಮ ಶಕ್ತಿ ಸ್ವರೂಪಿಣಿಯಾಗಿ ಯಾರಿಂದಲೂ ಜಯಿಸಲಾಗದಂತಹ ಸಾಮರ್ಥ್ಯವನ್ನು ಹೊಂದಿದಾಳೆ ಆ ಜಗನ್ಮಾತೆ. ಸಮಸ್ತ ಜಗತ್ತೇ ಆಕೆಯ ಸೃಷ್ಟಿಯಾಗಿರೋದ್ರಿಂದ ಜಗತ್ತಿನ ಯಾವ ಶಕ್ತಿಯೂ ಸಹ ಆಕೆಯನ್ನು ಜಯಿಸೋದಕ್ಕೆ ಸಾಧ್ಯವೇ ಇಲ್ಲ. ಎಲ್ಲವೂ ಸಹ ಆಕೆಗೆ ಅಧೀನವೇ ಆಗಿದೆ. ಎಲ್ಲವನ್ನ ಮೀರಬಲ್ಲಂತಹ, ಗೆಲ್ಲಬಲ್ಲಂತಹ ಒಂದು ವಿಶಿಷ್ಟ ತೇಜಸ್ಸು, ವಿಶಿಷ್ಟ ಕಾಂತಿಯನ್ನು ಹೊಂದಿರೋಳು ಆ ಜಗನ್ಮಾತೆ. ಏಳ್ನೂರ ಅರವತ್ತೆಂಟನೆಯ ನಾಮ ದ್ಯುತಿಧರ, ಪ್ರಕಾಶವನ್ನು ಧರಿಸಿರುವಂಥವಳು. ಜಗತ್ತಿನ ಸಮಸ್ತ ಪ್ರಕಾಶನು ಆ ಜಗನ್ಮಾತೆಯ ಜ್ಯೋತಿಸ್ ಸ್ವರೂಪದಿಂದಲೇ ಉಂಟಾಗಿರೋದು. ಎಲ್ಲವನ್ನ ಬೆಳಗುವಂತಹ ಕಾಂತಿ ಸ್ವರೂಪಿಣಿ ಆ ಶ್ರೀಮಾತೆ. ಸೂರ್ಯ, ಚಂದ್ರ, ಅಗ್ನಿಯರಿಗೂ ತೇಜಸ್ಸನ್ನು ನೀಡೋಳಿಕೆ. ಆದರೆ ಈಕೆಯನ್ನ ನಾವು ಬೇರೆ ಯಾವ ಬೆಳಕಿನಿಂದಲೂ ನೋಡೋಕೆ ಸಾಧ್ಯವಿಲ್ಲ. ಏಕೆಂದರೆ ಈಕೆನೇ ಬೆಳಕು, ಸಮಸ್ತ ಬ್ರಹ್ಮಾಂಡವನ್ನು ಬೆಳಗ್ತಾ ಇರುವಂತಹ ಪ್ರಕಾಶಮಯಿ ತಾಯಿ. ಆ ಬೆಳಕನ್ನ ಬೇರೆ ಯಾವುದೇ ಬಾಹ್ಯ ಬೆಳಕಿಂದ ನೋಡುವಂತಹ ಅಗತ್ಯವೇ ಇಲ್ಲ. ಸಮಸ್ತ ಜಗತ್ತಿಗೆ ಬೇಕಾದ ಬೆಳಕನ್ನು ನೀಡುವಳೆ ಆ ಜಗನ್ಮಾತೆ. ಹಾಗೆ ನಮ್ಮೊಳಗೆ ಜ್ಞಾನದ ಬೆಳಕನ್ನ, ಜ್ಞಾನದ ಅರಿವನ್ನ ಮೂಡಿಸುವವಳೂ ಸಹ ಆ ಜಗನ್ಮಾತೆ. ಏಳ್ನೂರ ಅರವತ್ತೊಂಬತ್ತನೆಯ ನಾಮ ಯಜ್ಞರೂಪ, ಯಜ್ಞಸ್ವರೂಪಳು. ಅಗ್ನಿಯಲ್ಲಿ ಮಾಡುವಂತಹ ಹೋಮ, ದೇವತಾ ಜಪ, ಅರ್ಚನೆ, ಧ್ಯಾನ ಇವೆಲ್ಲವೂ ಸಹ ಯಜ್ಞನೇ. ಜಗತ್ತಿನ ಸೃಷ್ಟಿ ಸ್ಥಿತಿ ಲಯ ಕಾರ್ಯಗಳಿಗೂ ಯಜ್ಞ ಅಂತ ಹೆಸರಿದೆ. ಪೂಜ್ಯ ಭಾವನೆಯಿಂದ ದೇವತೆಗಳನ್ನು, ಪಿತೃಗಳನ್ನು, ಋಷಿಗಳನ್ನು, ಸಕಲ ಭೂತಗಳನ್ನೂ ತೃಪ್ತಿಗೊಳಿಸಿ ಸಂತೋಷಪಡಿಸೋದೇ ಯಜ್ಞ. ಇಂತಹ ಯಜ್ಞದಿಂದ ಸಮಸ್ತ ಜೀವಿಗಳ ಆತ್ಮವಾಗಿರುವಂತಹ ಆ ಜಗನ್ಮಾತೆಯನ್ನು ಸಂತೃಪ್ತಿಗೊಳಿಸಿದಂತೆ ಆಗತ್ತೆ. ಈ ಯಜ್ಞ ಸಾತ್ವಿಕ, ರಾಜಸಿಕ, ತಾಮಸಿಕ ಅಂತ ಮೂರು ಬಗೆಯಾಗಿದೆ. ಇದನ್ನೇ ಭಗವಂತ ಗೀತೆಯಲ್ಲೂ ಸಹ ಹೇಳಿರೋದು. ಅಫಲಾಕಾಂಕ್ಷಿಭಿರ್ಯಜ್ಞೋ ವಿಧಿಧೃಷ್ಟೋ ಯ ಯುಜ್ಯತೆ ಯಷ್ಟವ್ಯಮೇವೇತಿ ಮನಃ ಸಮಾಧಾಯ ಸ ಸಾತ್ವಿಕಃ. ಯಾವುದೇ ರೀತಿಯ ಫಲಾಪೇಕ್ಷೆ ಇಲ್ಲದೆ ಕೇವಲ ಕರ್ತವ್ಯ ಭಾವನೆಯಿಂದ, ಸಮಾಧಾನ ಚಿತ್ತದಿಂದ ಶಾಸ್ತ್ರವನ್ನು ಅನುಸರಿಸಿ ಮಾಡುವಂತಹ ಯಜ್ಞನೇ ಸಾತ್ವಿಕ ಯಜ್ಞ. ಅಭಿಸಂಧಾಯತು ಫಲಂ ಫಲಾರ್ಥಮಪಿ ಚೈವ ಯತ್ ಇಜ್ಯತೆ ಭರತಶ್ರೇಷ್ಠ ತಂ ಯಜ್ಞಂ ವಿದ್ಧಿ ರಾಜಸಂ. ಫಲವನ್ನ ಗುರಿಯಲ್ಲಿಟ್ಕೊಂಡು ಜನರ ತೋರಿಕೆಗಾಗಿ, ಅಂದರೆ ದಂಭಾಚಾರಕ್ಕಾಗಿ ಮಾಡೋ ಯಜ್ಞ ರಾಜಸ ಯಜ್ಞ. ಮತ್ತೊಂದು ರೀತಿ ಅಂದರೆ ವಿಧಿಹೀನಮಸೃಷ್ಟಾನ್ನಂ ಮಂತ್ರಹೀನಮದಕ್ಷಿಣಂ ಶ್ರದ್ಧಾ ವಿರಹಿತಂ ಯಜ್ಞಂ ತಾಮಸಂ ಪರಿಚಕ್ಷತೆ. ಶಾಸ್ತ್ರ ನಿಯಮನೂ ಇಲ್ಲದೆ, ಅನ್ನದಾನವೂ ಇಲ್ಲದೆ, ಮಂತ್ರೋಚ್ಚಾರಣೆನೂ ಇಲ್ಲದೆ, ದ್ರವ್ಯದಾನ, ಶ್ರದ್ಧೆ ಹೀಗೆ ಯಾವುದೂ ಇಲ್ಲದೆ ಮಾಡುವಂತಹ ಯಜ್ಞಕ್ಕೆ ತಾಮಸ ಯಜ್ಞ ಅಂತ ಹೆಸರು. ಈ ಯಜ್ಞಗಳು ದ್ರವ್ಯಯಜ್ಞ, ತಪೋಯಜ್ಞ, ಜ್ಞಾನಯಜ್ಞ, ಸ್ವಾಧ್ಯಾಯ ಯಜ್ಞ ಹೀಗೆ ಇನ್ನೂ ಅನೇಕ ವಿಧವಾಗಿದೆ. ಗೃಹಸ್ಥನಾದವನು ಪಂಚಮಹಾಯಜ್ಞಗಳನ್ನು ಪ್ರತಿನಿತ್ಯವೂ ಆಚರಣೆ ಮಾಡಲೇಬೇಕು. ಬ್ರಹ್ಮಯಜ್ಞ, ದೇವಯಜ್ಞ, ಪಿತೃಯಜ್ಞ, ಭೂತಯಜ್ಞ, ಮನುಷ್ಯಯಜ್ಞ ಅಂತ ಈ ಐದು ಯಜ್ಞಗಳು. ಅಧ್ಯಾಪನ ಅನ್ನೋದು ಬ್ರಹ್ಮಯಜ್ಞ, ಹೋಮ ಅಥವಾ ಅಗ್ನಿ ಕಾರ್ಯವನ್ನು ದೇವಯಜ್ಞ, ತರ್ಪಣಾದಿಗಳು ಪಿತೃಯಜ್ಞ, ಬಲಿ ಕಾರ್ಯ ಭೂತಯಜ್ಞ, ಅತಿಥಿ ಸತ್ಕಾರ ಮನುಷ್ಯಯಜ್ಞ ಅಂತಂದು ಹೇಳಲ್ಪಟ್ಟಿದೆ. ಯಜ್ಞ ಸ್ವರೂಪಿಣಿಯೂ ಮಾತನೇ, ಯಜ್ಞ ಸಂರಕ್ಷೆಯೂ ಶ್ರೀಮಾತನೇ. ಆ ಮಾತೆಯ ದಿವ್ಯಾನುಗ್ರಹಕ್ಕಾಗಿ, ಆಕೆಯ ಸಾಕ್ಷಾತ್ಕಾರಕ್ಕಾಗಿಯೇ ಯಜ್ಞಗಳನ್ನು ಆಚರಣೆ ಮಾಡೋದು. ಜಗತ್ತಿನಲ್ಲಿ ನಾನಾ ವಿಧವಾದ ಯಜ್ಞಗಳಿದೆ. ಯಾಕೆ ಆಚರಣೆ ಮಾಡಬೇಕು ಅವುಗಳನ್ನು ಅಂದರೆ ಆ ಜಗನ್ಮಾತೆಯ ಕೃಪೆಗಾಗಿ, ಆಕೆಯ ದಿವ್ಯ ಸಾಕ್ಷಾತ್ಕಾರಕ್ಕಾಗಿ, ನಮ್ಮ ಜನ್ಮ ಸಾಫಲ್ಯಕ್ಕಾಗಿ. ಅದನ್ನು ಬಿಟ್ಟು ಕೇವಲ ದಂಭಾಚಾರಕ್ಕಾಗಿ, ತೋರಿಕೆಗಾಗಿ ಅಥವಾ ಆಸ್ತಿ ಅಂತಸ್ತಿನ ವೈಭವವನ್ನು ತೋರ್ಸೋಕ್ಕಾಗಿ, ನಾನಾ ಜನರ ಹೊಗಳಿಕೆಗಾಗಿ, ಕಾಟಾಚಾರಕ್ಕಾಗಿ ಅಥವಾ ಯಾವುದೋ ಬಲವಂತಕ್ಕಾಗಿ ಹೀಗೆ ಯಾವುದೇ ಪೂಜೆ ಯಜ್ಞಗಳನ್ನು ಮಾಡಿದ್ರೆ ಅದರಿಂದ ಯಾವುದೇ ರೀತಿಯ ಫಲಗಳು ಸಿಗೋದಕ್ಕೆ ಸ ಉತ್ತಮ ಫಲಗಳು ಸಿಗೋದಕ್ಕೆ ಸಾಧ್ಯ ಇಲ್ಲ. ನಾವು ಮಾಡೋ ಯಜ್ಞ ನಿಸ್ವಾರ್ಥವಾಗಿರಬೇಕು. ನಾವು ಮಾಡೋ ಯಜ್ಞದಲ್ಲಿ ಯಾವುದೇ ಸ್ವಾರ್ಥ ಚಿಂತನೆ ಇರಬಾರ್ದು. ನಾವು ಮಾಡುವಂತಹ ಯಜ್ಞ ಕೇವಲ ಶುದ್ಧ ಮನಸ್ಸಿನಿಂದ ಕೂಡಿರಬೇಕು. ಅಂತಹ ಪರಿಶುದ್ಧ ಮನಸ್ಸಿನಿಂದ ಮಾಡುವಂತಹ ಯಜ್ಞಕ್ಕೆ ಒಲಿಯುವವಳು ಆ ಜಗನ್ಮಾತೆ. ಏಳ್ನೂರ ಎಪ್ಪತ್ತನೆಯ ನಾಮ ಪ್ರಿಯವ್ರತ. ದೇವತಾ ವ್ರತಾನುಷ್ಠಾನಗಳಲ್ಲಿ ಪ್ರೀತಿಯನ್ನು ಹೊಂದಿರುವಂಥವಳು. ವ್ರತ ಅಂದರೆ ಆ ಮಾತೆಯ ಪ್ರೀತಿಗೋಸ್ಕರವಾಗಿ ನಿಷ್ಕಾಮ ಕರ್ಮಗಳಾದಂತಹ ಯಜ್ಞ, ದಾನ, ತಪಸ್ಸು, ಪೂಜೆ, ಉಪವಾಸ, ಜಾಗರಣೆ ಹೀಗೆ ಒಂದು ಅನೇಕ ನಿಯಮಗಳನ್ನು ಪಾಲನೆ ಮಾಡೋದು.
ಅಂತಹ ವ್ರತಾಚರಣೆಗಳ ಫಲವನ್ನೇನು ಮಾಡೋದು? ಮಾತೆಗೇ ಸಮರ್ಪಣೆ ಮಾಡಬೇಕು. ಇದರಿಂದ ಸಂತೃಪ್ತಳಾದ ಮಾತೆ ತಾನು ಸ್ವೀಕರಿಸಿದ ಆ ಫಲವನ್ನು ಅಕ್ಷಯಗೊಳಿಸಿ ಸಮಸ್ತ ಜಗತ್ತನ್ನು ರಕ್ಷಣೆ ಮಾಡಿ ಅನುಗ್ರಹ ಮಾಡ್ತಾಳೆ. ಇದ್ರ ಬಗ್ಗೆ ಭವಿಷ್ಯೋತ್ತರ ಪುರಾಣ ಒಂದು ಮಾತನ್ನ ತಿಳಿಸತ್ತೆ. ದೇವಂ ದೇವೀಂ ಚ ಉದ್ದಿಶ್ಯ ಯತ್ಕರೋತಿ ವ್ರತಂ ನರಃ ತತ್ಸರ್ವಂ ಶಿವಯೋಸ್ತುಷ್ಟೈ ಜಗಜ್ಜನನಶೀಲಯೋಃ ನ ಭೇದಸ್ತತ್ರ ಮಂತವ್ಯಃ ಶಿವಶಕ್ತಿಮಯಃ ಜಗತ್. ದೇವನನ್ನಾಗ್ಲಿ ದೇವಿಯನ್ನಾಗ್ಲಿ ಉದ್ದೇಶಿಸಿ ಮನುಷ್ಯನಾದವನು ಯಾವುದಾದ್ರೂ ವ್ರತವನ್ನ ಮಾಡಿದ್ರೆ ಅವೆಲ್ಲವೂ ಆ ಜಗಜ್ಜನನಶೀಲರಾದಂತಹ ಶಿವ ಶಿವೆಯರ ತುಷ್ಟಿನೇ ಆಗತ್ತೆ. ಯಾಕೆಂದರೆ ಜಗತ್ತು ಶಿವ ಮತ್ತು ಶಕ್ತಿಮಯವಾಗಿರೋದ್ರಿಂದ ಇಲ್ಲಿ ಯಾವುದೇ ಭೇದ ಕಂಡು ಬರಕ್ಕೆ ಸಾಧ್ಯವಿಲ್ಲ. ಎಲ್ಲೆಲ್ಲಿಯೂ ಆ ಜಗನ್ಮಾತೆಯ ಸ್ವರೂಪವನ್ನು ಕಂಡು ಸರ್ವತ್ರ ಸಮಭಾವನೆಯನ್ನು ಹೊಂದಿ ದ್ವೇಷ, ಅಸೂಯೆ ಇದ್ಯಾವುದೂ ಇಲ್ಲದೇ ಇರೋದೇ ಶ್ರೇಷ್ಠ ವ್ರತ. ಅಂತಹ ವ್ರತದಿಂದ ಸುಪ್ರೀತಳಾಗ್ತಾಳೆ ಆ ಜಗನ್ಮಾತೆ. ನಾವು ಬಾಹ್ಯವಾಗಿ ಯಾವುದೇ ಪೂಜೆ, ಆಚರಣೆ, ವ್ರತ, ನಿಯಮಗಳನ್ನು ಪಾಲಿಸದೇ ಇದ್ರೂ ಪರವಾಗಿಲ್ಲ, ಮನಸ್ಸನ್ನು ಶುದ್ಧವಾಗಿಟ್ಕೊಂಡು ಪರಿಶುದ್ಧವಾಗಿಟ್ಕೊಂಡು ಅಲ್ಲಿ ಆ ಜಗನ್ಮಾತೆಯನ್ನು ನೆಲೆಗೊಳಿಸಿ ಸಮಸ್ತ ಜಗತ್ತಿನಲ್ಲಿ ಆಕೆಯನ್ನೇ ಕಾಣ್ತಾ ನಿಷ್ಕಲ್ಮಶ ಭಾವದಿಂದ ನಮ್ಮ ನಮ್ಮ ಕರ್ತವ್ಯಗಳನ್ನು ನಾವು ಮಾಡ್ಕೊಂಡು ಹೋದರೆ ಸಾಕು, ಅದಕ್ಕೆ ಒಲಿತಾಳೆ ಆ ಜಗನ್ಮಾತೆ. ಎಲ್ಲೆಲ್ಲೂ ಮಾತೆಯನ್ನೇ ಕಾಣೋದ್ರಿಂದ ನಾವು ಯಾರ ಮೇಲೆ ದ್ವೇಷ ಪಡೋಕ್ಕೆ ಸಾಧ್ಯ ಅಥವಾ ಯಾರ ಮೇಲೆ ಅಸೂಯೆ ಪಡೋಕ್ಕೆ ಸಾಧ್ಯ? ಎಲ್ಲವೂ ಮಾತೆಯ ಸೃಷ್ಟಿಯಾಗಿರೋದ್ರಿಂದ ಒಂದ್ರ ಬಗ್ಗೆ ತಿರಸ್ಕಾರವಾಗಲಿ ಮತ್ತೊಂದರ ಬಗ್ಗೆ ಅತಿಯಾದ ಪುರಸ್ಕಾರವಾಗಲಿ ನಾವು ಮಾಡೋದಕ್ಕೆ ಸಾಧ್ಯವಿಲ್ಲ. ಸಮಸ್ತವೂ ಜಗನ್ಮಾತೆಯ ಸೃಷ್ಟಿ ಅನ್ನೋ ಸಮಭಾವವನ್ನು ನಮ್ಮ ಮನಸ್ಸಿನಲ್ಲಿಟ್ಕೊಂಡು ಶುದ್ಧ ಮನಸ್ಸನ್ನು ಹೊಂದಿದ್ರೆ ಅಂತಹ ಪರಿಶುದ್ಧ ಮನಸ್ಸಿಗೆ ಒಲಿಯುವವಳು ಆ ಜಗನ್ಮಾತೆ. ಏಳ್ನೂರ ಎಪ್ಪತ್ತೊಂದನೆಯ ನಾಮ ದುರಾರಾಧ್ಯ. ಕೇವಲ ಆರಾಧನೆಯಿಂದ ಲಭ್ಯಳಾಗದವಳು. ದೇವತಾರಾಧನೆಯಲ್ಲಿ ಆ ತಾಯಿಗೆ ಪ್ರೀತಿ ಇದೆ, ಪ್ರೀತಿಯನ್ನು ಹೊಂದಿದ್ದಾಳೆ. ಆದರೆ ಕೇವಲ ಪೂಜೆ ಮುಂತಾದ ಬಾಹ್ಯ ಆರಾಧನೆಗಳಿಂದ ಆಕೆ ಲಭ್ಯಳಾಗೋದಿಲ್ಲ, ಕರ್ಮ ಮಾರ್ಗಕ್ಕೆ ಸಿಕ್ಕೋದಿಲ್ಲ ಆಕೆ. ಬಾಹ್ಯ ಆಚರಣೆಗಳಿಗೆ ಒಲಿಯುವಳಲ್ಲ ಜಗನ್ಮಾತೆ, ಜ್ಞಾನ ಮಾರ್ಗದಿಂದಷ್ಟರಲ್ಲಿ ಲಭ್ಯಳು.
ಪೂಜೆ ಮುಂತಾದ ಹೀಗೆ ಆಚರಣೆ ಮಾಡುವಾಗ ನಾನು ಮಾಡೋನು ಅನ್ನೋ ಅಹಂಭಾವ ಎದ್ದು ತೋರುತ್ತೆ. ಇಂತಹ ವ್ಯಕ್ತಿ ಎಷ್ಟೇ ಕಠಿಣವಾದಂತಹ ವ್ರತಾದಿಗಳನ್ನು ಆಚರಣೆ ಮಾಡಿದ್ರು ಚಿತ್ತಶುದ್ಧಿ, ತ್ಯಾಗ, ದಾನ, ಸತ್ಯ, ಧರ್ಮಗಳು ಆತನಲ್ಲಿ ಇಲ್ಲದೆ ಹೋದರೆ ಆ ಮಾತೆಯ ಸಂಪೂರ್ಣ ಅನುಗ್ರಹ ದೊರಕಕ್ಕೆ ಸಾಧ್ಯವೇ ಇಲ್ಲ. ಪೂಜೆಗೆ ತಕ್ಕಂತಹ ಲೌಕಿಕ ಫಲ ದೊರಕಬಹುದಾದರೂ ಆ ಲೌಕಿಕ ಫಲಗಳೆಷ್ಟಾದರೂ ಅದು ನಶ್ವರ, ಕ್ಷಣಿಕ. ಆ ಮಾತೆಯ ದಿವ್ಯ ಸಾಕ್ಷಾತ್ಕಾರವನ್ನು ಹೊಂದೋದಕ್ಕೆ ಸಾಧ್ಯವಿಲ್ಲ. ನಮಗೆ ಈ ಲೌಕಿಕವಾದ ಕ್ಷಣಿಕವಾದಂತಹ ಯಾವ ಅಪೇಕ್ಷೆನೂ ಇಲ್ಲ. ಜಗನ್ಮಾತೆಯ ಸಾಕ್ಷಾತ್ಕಾರವೇ ಬೇಕು ಅನ್ನೋದಾದರೆ ನಮ್ಮ ಮನಸ್ಸು ಶುದ್ಧವಾಗಿರಬೇಕು. ಯಾವುದೇ ಅಹಂಭಾವವಿಲ್ಲದೆ ಎಲ್ಲವನ್ನ ಆ ಮಾತೆಗೆ ಸಮರ್ಪಣೆ ಮಾಡಿ ನಿಷ್ಕಾಮ ಕರ್ಮಗಳಿಂದ ಚಿತ್ತಶುದ್ಧಿಯನ್ನು ಹೊಂದಿ ಪರಿಶುದ್ಧ ಮನಸ್ಸಿನಿಂದ ಆ ಭಗವದ್ ಆರಾಧನೆಯಲ್ಲಿ ತೊಡಗಬೇಕು. ಬಾಹ್ಯ ಆಚರಣೆಗಿಂತಲೂ ಅಂತರಂಗದ ಭಾವ ಇಲ್ಲಿ ಮುಖ್ಯವಾಗುತ್ತೆ. ಅಂತಹ ಅಂತರಂಗದ ಪರಿಶುದ್ಧ ಭಾವಕ್ಕೆ ಒಲಿಯುವವಳು, ಅದಕ್ಕೆ ಸುಲಭವಾಗಿ ಅನುಗ್ರಹವನ್ನು ತೋರುವವಳು ಆ ಜಗನ್ಮಾತೆ. ಭಕ್ತರ ಮನಸ್ಸಿನಲ್ಲಿ ಇರುವಂತಹ ಶುದ್ಧ ಭಾವನೆಯೊಂದೇ ಜಗನ್ಮಾತೆಗೆ ಬೇಕಾಗಿರೋದು. ಅದೊಂದನ್ನು ನಾವು ಕೊಟ್ಟರೆ ಸಾಕು. ಆದರೆ ಅದನ್ನು ಬಿಟ್ಟು ಆ ಶುದ್ಧ ಮನಸ್ಸೊಂದನ್ನು ಕೊಡೋದ್ರಲ್ಲಿ ಅತಿಯಾದ ಜಿಪುಣತನ ಮಾಡಿ ಬೇಕಾದಷ್ಟು ಲೌಕಿಕವಾದ, ನಶ್ವರವಾದ, ಕ್ಷಣಿಕವಾದಂತಹ ವಸ್ತುಗಳನ್ನೆಲ್ಲ ಆಕೆಗೆ ಅರ್ಪಿಸ್ತೀವಿ. ನಾನು ಪೂಜೆ ಮಾಡಿದೆ, ನಾನಿಷ್ಟೆಲ್ಲ ವೈಭವದಿಂದ ಪೂಜೆ ಮಾಡಿದೆ, ವಿಜೃಂಭಣೆಯಿಂದ ಪೂಜೆ ಮಾಡಿದೆ ಅಂತ ಅಹಂಕಾರ ಪಡ್ತೀವಿ. ಅಂದರೆ ಆ ವಿಜೃಂಭಣೆಯ, ಆ ಸಂಪತ್ತಿನ ಪ್ರದರ್ಶನದ ಯಾವ ಅಗತ್ಯವೂ ಮಾತೆಗಿಲ್ಲ. ಆಕೆ ಬೇಕಾಗಿರೋದು ನಮ್ಮ ಪರಿಶುದ್ಧ ಮನಸ್ಸು. ಅದೊಂದನ್ನು ನೀಡಿದ್ರೆ ಸಾಕು, ಅಂತಹ ಭಕ್ತರ ಉದ್ಧಾರವನ್ನು ಮಾಡುವವಳು ಆ ಜಗನ್ಮಾತೆ. ಹಾಗಾಗಿ ನಾವು ಎಷ್ಟು ಪೂಜೆ ಮಾಡ್ತೀವಿ, ಎಷ್ಟು ವೈಭವದಿಂದ ಮಾಡ್ತೀವಿ, ಎಷ್ಟು ಹೂ ತರ್ತೀವಿ, ಹಣ್ಣು ತರ್ತೀವಿ, ಎಷ್ಟು ಆಭರಣಗಳನ್ನು ಹಾಕ್ತೀವಿ, ಇದೆಲ್ಲ ಮುಖ್ಯ. ಎಷ್ಟು ಸಮಯ ಮಾತೆಯನ್ನು ನಮ್ಮ ಮನಸ್ಸಿನಲ್ಲಿ ಇಟ್ಕೊಂಡಿದ್ದೀವಿ, ಎಷ್ಟು ಸಮಯ ಆ ಮಾತೆಯ ದಿವ್ಯತೆಯನ್ನು, ಮಹತ್ವವನ್ನು ನಾವು ಗಮನಿಸ್ತಾ ಇದ್ದೀವಿ, ಎಲ್ಲೆಲ್ಲಿ ನಾವು ಆಕೆಯ ಸೃಷ್ಟಿಯಲ್ಲೆಲ್ಲ ಹೇಗೆ ನಾವು ಮಾತೆಯನ್ನು ಕಾಣ್ತಾ ಇದ್ದೀವಿ, ಜಗತ್ತಿನೆಲ್ಲ ಕಡೆ ನಾವು ಸಮತ್ವ ಭಾವವನ್ನು ಹೇಗೆ ಹೊಂದಿದ್ದೀವಿ ಅನ್ನೋದ್ರ ಕಡೆ ನಮ್ಮ ಚಿಂತನೆಯನ್ನು ತೊಡಗಿಸ್ಕೊಂಡು ಆ ಕಡೆಗೆ ನಮ್ಮ ಗಮನವನ್ನು ಇಟ್ಕೊಂಡು ಆ ಹಾದಿಯಲ್ಲಿ ಸಾಗತೊಡಗಿದ್ರೆ ಮನಸ್ಸು ತಾನೇ ತಾನಾಗಿ ಪರಿಶುದ್ಧವಾಗತ್ತೆ. ಅಂತಹ ಪರಿಶುದ್ಧ ಮನಸ್ಸಿಗೆ ಸುಲಭವಾಗಿ ಒಲಿತಾಳೆ ಆ ಜಗನ್ಮಾತೆ. ನಮ್ಮ ಮನಸ್ಸನ್ನು ಪರಿಶುದ್ಧಗೊಳಿಸ್ಕೊಳ್ಳೋಕ್ಕಾಗಿ ಮಾತೆಯ ಒಂದೊಂದೇ ದಿವ್ಯ ನಾಮಗಳ ಅರ್ಥವನ್ನು ಅರ್ಥೈಸ್ಕೊತಾ ಮುಂದೆ ಸಾಗೋಣ. ಮುಂದಿನ ನಾಮಗಳ ಅರ್ಥವನ್ನು ಮುಂದೆ ಗಮನಿಸೋಣ.
ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.